ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ನಮಸ್ಕಾರ. ಡಾಕ್ಟರ್ ಶ್ರೀಧರ ಎಸ್, ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷ, ಶಿವಮೊಗ್ಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮೆಗ್ಗಾನ್ ಆಸ್ಪತ್ರೆಯ ENT ವಿಭಾಗದ ಮುಖ್ಯಸ್ಥ ಹಾಗೂ associate professor, cochlear implant programme Shivamogga, Davanagere, Chitradurga ಮತ್ತು ಚಿಕ್ಕಮಗಳೂರಿನ ನೋಡಲ್ ಆಫೀಸರ್ ಆಗಿ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ದೇನೆ. ಪ್ರತಿ ವರ್ಷದಂತೆ ಮಾರ್ಚ್ 3ರಂದು ವಿಶ್ವ ಆರೋಗ್ಯ ಸಂಸ್ಥೆ WHO ವಿಶ್ವ ಕೇಳುವಿಕೆ ದಿನವನ್ನು ಆಚರಿಸ್ತಾ ಇದ್ದೀವಿ. ಈ ದಿನದ ಉದ್ದೇಶ ಏನಪ್ಪ ಅಂತಂದರೆ, ಶ್ರವಣ ಆರೋಗ್ಯದ ಬಗ್ಗೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವುದು ಮತ್ತು ಶ್ರವಣ ತೊಂದರೆಗಳನ್ನು ತಡೆಗಟ್ಟಲು ಹಾಗೂ ತೊಂದರೆಗಳನ್ನು ನಿರ್ವಹಿಸಲು ಸಹಾಯ ಮಾಡುವುದು. 2025ರ ಘೋಷವಾಕ್ಯ ಏನಪ್ಪ ಅಂದರೆ, "Changing mindset, empower yourself to make ear and hearing care a reality for all." ಇದರ ಅರ್ಥ ಏನಪ್ಪ ಅಂತಂದರೆ, ಜನರ ಮನೋಭಾವವನ್ನು ಬದಲಾಯಿಸುವುದು ಅಂದರೆ ಶ್ರವಣ ತೊಂದರೆಗಳನ್ನು ಸರಿಯಾಗಿ ಅರ್ಥೈಸಿಕೊಂಡು ಅದರ ಚಿಕಿತ್ಸೆ ಪಡೆದು ಮತ್ತು ಶ್ರವಣ ಆರೈಕೆಗಳಿಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲು ನಾವೆಲ್ಲ ಪ್ರೋತ್ಸಾಹಿಸಬೇಕು ಅಂತ. ವಿಶ್ವ ಕೇಳುವಿಕೆಯ ದಿನದ ಮುಖ್ಯ ಉದ್ದೇಶಗಳು ಕಿವಿ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವುದು, ಶ್ರವಣ ತೊಂದರೆಗಳ ವಿರುದ್ಧ ಮುನ್ನೆಚ್ಚರಿಕೆ ಕೈಗೊಳ್ಳುವುದು, ಕಿವಿ ತೊಂದರೆಗಳು ಇರುವವರಿಗೆ ಬೆಂಬಲ ಒದಗಿಸುವುದು, ಕೇಳುವ ತೊಂದರೆಗಳಿಗೆ ನಿರ್ವಹಣೆ ಮತ್ತು ತಾಂತ್ರಿಕ ಪರಿಹಾರವನ್ನು ಪ್ರಚಾರ ಮಾಡುವುದು. ನಾವು ದಿನನಿತ್ಯ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾವೇನು ನೋಡ್ತೀವಿ ಅಂದರೆ, ಬರ್ತಾರೆ, ಮಕ್ಕಳನ್ನ ಕರ್ಕೊಂಬರ್ತಾರೆ, ಸಣ್ಣ ಮಗು ಹುಟ್ಟುತ್ತಾ ಇರೋದ್ರಿಂದ ಕೇಳ್ತಾ ಇಲ್ಲ, ಮಾತಾಡ್ತಿಲ್ಲ ಅಂತ. ಅವ್ರು ಏನು ಅನ್ಕೊಂತಾರೆ ಅಂತಂದರೆ, ದೇವರ ಶಾಪದಿಂದ ನಮ್ಮ ಮಗುಗೆ ಕಿವಿನೂ ಕೇಳ್ತಾ ಇಲ್ಲ, ಮಾತು ಬರ್ತಾ ಇಲ್ಲ ಅಂತ. ಶ್ರೋತೃಗಳೇ, ಮಾತು ಬರಬೇಕು ಅಂತಂದರೆ ಕಿವಿ ಕೇಳಬೇಕು. ಕಿವಿ ಕೇಳಬೇಕು ಅಂತಂದರೆ ಸಣ್ಣ ಮಕ್ಕಳಿಂದ ನಾವು ಅದನ್ನು ಐಡೆಂಟಿಫೈ ಮಾಡಬೇಕು. ಆ ಐಡೆಂಟಿಫೈ ಮಾಡಿಬಿಟ್ಟು ತೊಂದರೆಗಳನ್ನು ಪರಿಹಾರ ಮಾಡಿದರೆ ಮಾತ್ರ ಆ ಮಾತು ಬರಂಗು ಮಾಡ್ಬೋದು, ಕಿವಿ ಕೇಳೋ ಹಾಗೂ ಮಾಡ್ಬೋದು. ಹಾಗಾದರೆ ಶ್ರವಣ ತೊಂದರೆಗಳಿಗೆ ಕಾರಣಗಳೇನು ಹುಡುಕ್ತಾ ಹೋದರೆ, ನಾವು ಮಹಿಳೆಯರು ಗರ್ಭಿಣಿಯರಿಂದ ಹುಡುಕ್ತಾ ಹೋಗೋಣ. ಗರ್ಭಿಣಿಯವರಿಗೆ ಟಾರ್ಚ್ ಇನ್ಫೆಕ್ಷನ್ ಆಗುತ್ತೆ. ಆ ಇನ್ಫೆಕ್ಷನ್ ಆದಾಗ ಯಾವಾಗ ಗರ್ಭಿಣಿಯರಿಗೆ ಜ್ವರ ಕಾಣಿಸುತ್ತೆ, ತತ್ಕ್ಷಣವಾಗಿ ಅದಕ್ಕೆ ಪರಿಹಾರ ಕಂಡ್ಕೋಬೇಕು. ಆ ಟಾರ್ಚ್ ಇನ್ಫೆಕ್ಷನಿಂದ ಹುಟ್ಟುವ ಮಗುಗೆ ಕಿವುಡುತನ ಬರುವಂಥ ಸಾಧ್ಯತೆ ಇರುತ್ತೆ. ಆ ಹುಟ್ಟಿದ ನಂತರ ಮಕ್ಕಳಿಗೆ ಬರುವಂಥದ್ದು ನಾವು ದಿನನಿತ್ಯ ನೋಡುವಂಥದ್ದು ಟಾನ್ಸಿಲ್ ಮತ್ತು ಅಡಿನಾಯ್ಡ್ಸ್. ಆ ಮೂಗು ಉಸಿರಾಟ ತೊಂದರೆಯಿಂದ ಅಡಿನಾಯ್ಡ್ಸ್ ಇರೋದ್ರಿಂದ ಬ್ಲಾಕ್ ಆಗತ್ತೆ, ಉಸಿರಾಡಕ್ಕೆ ತೊಂದರೆ ಆಗತ್ತೆ, ಪೊರೆ ಹಿಂದೆ ನೀರು ತುಂಬಿಕೊಳ್ಳುತ್ತೆ, ಕಿವಿ ನೋವು ಬರುತ್ತೆ. ಹಾಗೆ ಅದೇ ಕಂಟಿನ್ಯೂ ಆಯಿತು ಅಂತಂದರೆ ಸೆಕ್ರೆಟರಿ ಓಟೈಟಿಸ್ ಮೀಡಿಯಾ ಅಂತ ಹೇಳ್ತೀವಿ. ಒಂದು ಅಕ್ಯೂಟ್ ಸಪರೇಟಿವ್ ಓಟೈಟಿಸ್ ಮೀಡಿಯಾ ಅಂತ ಹೇಳ್ತೀವಿ, ಇನ್ನೊಂದು ಸೆಕ್ರೆಟರಿ ಓಟೈಟಿಸ್ ಮೀಡಿಯಾ ಅಂತ ಹೇಳ್ತೀವಿ. ಮಕ್ಕಳಲ್ಲಿ ಆಗುವಂಥ ಕಿವುಡುತನದ ತೊಂದರೆ ಮಕ್ಕಳಿಂದ ಪ್ರಾರಂಭ ಆಗಿ ಅವರು ದೊಡ್ಡವರಲ್ಲೂ ಕಾಣಿಸುವಂಥದ್ದು ಈ ಎರಡು ತೊಂದರೆ, ಟಾನ್ಸಿಲ್ ಮತ್ತು ಅಡಿನಾಯ್ಡ್. ಇದನ್ನು ಮಕ್ಕಳಲ್ಲೇ ಪರಿಹರಿಸಿದರೆ ತುಂಬ ಒಳ್ಳೆಯದಾಗತ್ತೆ. ಅಡಿನಾಯ್ಡ್ಸ್ ಇರೋದ್ರಿಂದ ತೊಂದರೆ ಏನಾಗುತ್ತೆ ಅಂದರೆ ಕಿವಿಗಷ್ಟೇ ಅಲ್ಲ, ಆ ಬಾಯಿಂದ ಉಸಿರಾಡೋದ್ರಿಂದ ಹಲ್ಲುಗಳು ಸಹ ಉಬ್ಬಾಗುತ್ತೆ, ಫ್ರಾಕ್ ಫೇಸ್ ಅಂತ ಹೇಳ್ತೀವಿ, ಮಗು ಡಲ್ ಆಗತ್ತೆ, ಅವ್ರ ಎಜುಕೇಷನಲ್ಲೂ ತೊಂದರೆ ಆಗತ್ತೆ. ಹಾಗಾಗಿ ಟಾನ್ಸಿಲ್ ಮತ್ತು ಅಡಿನಾಯ್ಡ್ಸ್ ಇರುವಂಥ ಮಕ್ಕಳುಗಳು, ಉಸಿರಾಡೋಕ್ಕೆ ತೊಂದರೆ ಇದ್ದ ಮಕ್ಕಳುಗಳು ತತ್ಕ್ಷಣವಾಗಿ ಕಿವಿ ಮೂಗು ಗಂಟಲ ತಜ್ಞರಿಗೆ ತೋರಿಸುವುದು ಒಳ್ಳೆಯದು. ಇದಾದ ನಂತರ ಹೀಗೆ ಮಕ್ಕಳಲ್ಲಿ ಹೀಗೆ ಮುಂದುವರೆದಾಗ ಆ ಪರದೆ ಏನಾಗುತ್ತೆ, ತೂತ ಆಗ್ತಾ ಬರುತ್ತೆ, ಸೋರೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಎರಡು ಥರ ಬರುತ್ತೆ, ಒಂದು ಸೇಫ್ ಅಂತ ಹೇಳ್ತೀವಿ, ಇನ್ನೊಂದು ಅನ್ಸೇಫ್ ಅಂತ ಹೇಳ್ತೀವಿ, ಟ್ಯೂಬೋ ಟಿಂಪ್ಯಾನಿಕ್ ಅಂತ ಹೇಳ್ತೀವಿ, ಆಟಿಕೋ ಎಂಟ್ರಲ್ ಅಂತ ಹೇಳ್ತೀವಿ. ಹಾಗೆ ತೊಂದರೆ ಇದ್ದಾಗ ಪೊರೆ ಮೊದಲು ಹೋಗುತ್ತೆ. ಪೊರೆ ಹಿಂದೆ ಮೂರು ಸಣ್ಣ ಆಸಿಕಲ್ಸ್ ಅಂತ ಹೇಳ್ತೀವಿ, ಅವು ಕಿವಿ ಕೇಳಿಸೋಕೆ ಸಹಾಯ ಮಾಡುತ್ತೆ. ಅವು ಒಂದೊಂದೇ ಒಂದೊಂದೇ ನೆಕ್ರೋಸಿಸ್ ಅಂದರೆ ಅದು ಹಾಳಾಗ್ತಾ ಬರುತ್ತೆ. ಅವು ಯಾವಾಗ ಹಾಳಾಗತ್ತೆ ಕಿವಿ ಕೇಳಿಸೋದು ಸಹ ತೊಂದರೆ ಆಗ್ತಾ ಬರುತ್ತೆ. ಹೀಗೆ ಮಕ್ಕಳಲ್ಲೇ ಆಗುವಂಥ ಕಿವಿ ತೊಂದರೆಯನ್ನು ಹಾಗೆ ದೊಡ್ಡವರಲ್ಲೂ ಹಾಗೆ ಮುಂದುವರಿತಾ ಬರುತ್ತೆ. ಹೀಗೆ ನೋಡ್ತಾ ಹೋದರೆ ಜೀವನ ಶೈಲಿ ನಮ್ಮಲ್ಲಿ ಬರುವಂಥ ಥೈರಾಯ್ಡ್ ಆಗಲಿ ಅಥವಾ ಮಧುಮೇಹ ಆಗಲಿ, ರಕ್ತ ಒತ್ತಡ ಆಗಲಿ, ರಕ್ತ ಒತ್ತಡ ಇರುವಂಥವರಿಗೆ BP ಜಾಸ್ತಿ ಆದಾಗ sudden sensory neural hearing loss ಅಂತ ಆಗುತ್ತೆ. 24 ಗಂಟೆ ಒಳಗೆ ನಾವು ಅದನ್ನು ಐಡೆಂಟಿಫೈ ಮಾಡಿದ್ವಿ ಅಂತಂದರೆ, ತತ್ಕ್ಷಣವಾಗಿ ಅದಕ್ಕೆ ಚಿಕಿತ್ಸೆ ಮಾಡಿದ್ವಿ ಅಂತಂದರೆ ಆ ಹೀರಿಂಗ್ ಲಾಸ್ ಆಗಿರೋದು ಅಂದರೆ ಶ್ರವಣ ತೊಂದರೆ ಆಗಿರೋದನ್ನು ಮತ್ತೆ ಮರುಕಳಿಸೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ ರಕ್ತನಾಳ ಬ್ಲಾಕ್ ಆದಾಗ, ನರಕ ತೊಂದರೆ ಆದಾಗ ಸಡನ್ನಾಗಿ ಕಿವಿ ಕೇಳಿಸೋದು ಪ್ರಾಬ್ಲಮ್ ಆಗುತ್ತೆ. ಇದನ್ನು ಸಹ ನಮ್ಮ BP ಯಾರು ರಕ್ತ ಒತ್ತಡ ಇದ್ದವರಿಗೆ ಈ ಥರ ಸೂಚಕಗಳು ತನ್ನ ಕಂಡಾಗ ಕಿವಿ ಮೂಗು ಗಂಟಲು ತಜ್ಞರನ್ನು ತೋರಿಸೋದು ಒಳ್ಳೆಯದು. ಮತ್ತು ಇನ್ನೇನಪ್ಪ ಅಂದರೆ ನಮ್ಮ ಕಿವಿ ಸ್ವಚ್ಛತೆ ಬಗ್ಗೆ ನಮ್ಮಲ್ಲಿ ಭಾಳ ಎಲ್ಲರೂ ನಾನು ನೋಡ್ತಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಬಡ್ಸ್ ಹಾಕೋಂಥದ್ದಾಗಲಿ, ಕಿವಿ ಬೆರಳು ಹಾಕೋಂಥದ್ದಾಗಲಿ, ಅಥವಾ ಸ್ನಾನ ಮಾಡೋ ಟೈಮಲ್ಲಿ ನೀರು ಹಾಕೋಂಥದ್ದಾಗಲಿ, ಟವಲ್ ಹಾಕೋಂಥದ್ದಾಗಲಿ, ಅಥವಾ ಪೇಪರ್ ಪೀಸ್ ಹಾಕೋಂಥದ್ದಾಗಲಿ, ಈ ಥರ ಎಲ್ಲ ಥರದ್ದನ್ನು ನಾವು ಮಾಡ್ತಾ ಇರ್ತಾರೆ. ಇದು ದಯವಿಟ್ಟು ಸಾರ್ವಜನಿಕರಿಗೆ ನಾವು ಹೇಳೋದೇನು ಅಂತಂದರೆ, ಕಿವಿಗೆ ಯಾವುದೇ ಕಾರಣಕ್ಕೂ ಸ್ವಚ್ಛತೆ ಬಗ್ಗೆ ಬಡ್ಸ್ ಆಗಲಿ, ಎಣ್ಣೆ ಹಾಕೋದಾಗಲಿ, ಮತ್ತು ಪಿನ್ ಹಾಕೋದಾಗಲಿ ಯಾವುದೂ ಮಾಡಬೇಡಿ. ನಿಮ್ಮ ಸ್ವಚ್ಛತೆ ಕಿವಿ ಬಗ್ಗೆ ದೇವರು ಚೆನ್ನಾಗಿ ಕೊಟ್ಟಿದ್ದಾನೆ. ಆ ದೇವರು ಕೊಟ್ಟಿರುವಂಥ ಕಿವಿ ಪಿನ್ನ ಅಂತ ಹೇಳ್ತೀವಿ, ಅದು ನಮಗೆ ಶ್ರವಣಗಳ ಜಾಸ್ತಿ ಬಂದಾಗ ಅದನ್ನು ತಡೆಗಟ್ಟಿ ಒಳಗಷ್ಟೇ ಬಿಡುತ್ತೆ. ಪರದೆಗಳು ಹಾಳಾಗ್ದಿರೋ ಥರ ನಮಗೆ ಅಂದರೆ ಅದನ್ನು ದಾರಿ ಮಾಡ್ಯಾರೆ. ಆ ಕಿವಿ ಕ್ಲೀನಾಗೇ ಇರುತ್ತೆ. ವರ್ಷಕ್ಕೊಂದ್ಸತಿ ಕಿವಿ ಮೂಗು ಗಂಟಲು ತಜ್ಞರ ಹತ್ರ ತೋರಿಸ್ಕೊಂಡು ನಿಮ್ಮ ಕಿವಿಯನ್ನು ಆರೈಕೆ ಮಾಡ್ಕೊಳ್ಳೋದು ಒಳ್ಳೆಯದು. ಹೀಗೆ ಕಿವಿ ಸಂಬಂಧಿಸಿದಂತೆ ಈಗ ಹುಳ ಹೋಗುತ್ತೆ. ಕಿವಿ ಹೋದ ತಕ್ಷಣ ನಾವೇನು ಮಾಡ್ತೀವಿ, ನೀರು ಹಾಕ್ತೀವಿ, ಆ ತೊಳೆಯೋಕೆ ಇದು ಮಾಡ್ತೀವಿ. ಆ ಥರ ಏನು ಮಾಡೋಕ್ಕೆ ಹೋಗಬೇಡಿ. ನೀರು ಮತ್ತು ಸಾಲ್ಟ್ ವಾಟರು ಪರ್ದೆ ಮೇಲೆ ಹೋದಾಗ ಆ ಪರ್ದೆ ತೂತ ಆಗೋ ಸಂಭವ ಇರುತ್ತೆ, ಮತ್ತು ಕಿವಿ ಕೇಳಿಸುವಕ್ಕೆ ತೊಂದರೆನೂ ಆಗುತ್ತೆ. ನಿಮ್ಮ ಕಿವಿ ಒಳಗೆ ಯಾವುದೇ ಹುಳ ಹೋದಾಗ ಯಾವುದೇ ಮನೆ ಮದ್ದು ಮಾಡೋಕ್ಕೆ ಹೋಗಬೇಡಿ. ತಕ್ಷಣವಾಗಿ ಕಿವಿ ಮೂಗು ಗಂಟ್ಲು ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ, ಇಮಿಡಿಯೇಟಾಗಿ ತೆಗೆಸ್ಕೊಳ್ಳೋದು ಒಳ್ಳೆಯದು. ಹೀಗೆ ಇತ್ತೀಚಿನ ದಿನದಲ್ಲಿ ನಾವು ಹೆಡ್ಫೋನ್ ಮತ್ತು ಇಯರ್ಫೋನ್ ಹಾಕೊತಾರೆ ಎಲ್ಲ. ಈಗ ಸಾರ್ವಜನಿಕರಲ್ಲಿ ನೋಡ್ತಾ ಇರ್ಬೇಕಾದ್ರೆ ವಿದ್ಯಾರ್ಥಿಗಳಲ್ಲಂತೂ ಭಾಳ ಕಾಮನ್. ಇದರಿಂದ ಏನಾಗುತ್ತೆ ಅಂತಂದರೆ, ನಾವು ಏನು ದೇವರು ಸೃಷ್ಟಿ ಮಾಡಿದಂಥ ಪಿನ್ನ ಅಂತಲೇ ಹೇಳ್ತೀವಿ, ಕಿವಿಯ ಹೊರಗಡೆ ಇರೋಂಥದ್ದು, ಅದು ಶ್ರವಣ ಜಾಸ್ತಿ ಆದಾಗ ಅದನ್ನು ತಡೆಗಟ್ಟತ್ತೆ. ತಡೆಗಟ್ಟಾಗ ಏನಾಗುತ್ತೆ, ಎಷ್ಟು ಸೌಂಡ್ ಬೇಕೋ ಅಷ್ಟೇ ಸೌಂಡು ಪರದೆ ಮೇಲೆ ಹೋಗುತ್ತೆ. ನಾವು ಇಯರ್ಫೋನ್ ಅಥವಾ ಹೆಡ್ಫೋನ್ ಹಾಕೊಂಡಾಗ ಏನಾಗುತ್ತೆ, ಆ ಶಬ್ದ ಡೈರೆಕ್ಟಾಗಿ ಅದು ಪರದೆ ಮೇಲೆ ಹೋದಾಗ ಆ ಪರದೆಯ ಜಾಸ್ತಿ ಅದು ಶಬ್ದವನ್ನು ಆಲೈಸಿದಾಗ ನರದ ಮೇಲೆ ತೊಂದರೆ ಆಗುತ್ತೆ. ಕಿವಿ ಕೇಳಿಸುವ ನರದ ಮೇಲೆ ತೊಂದರೆ ಆಗಿ ಶ್ರವಣ ದೋಷವನ್ನು ಪ್ರಾರಂಭದಲ್ಲಿ ದಿನನಿತ್ಯ ಸ್ವಲ್ಪ ಸ್ವಲ್ಪ ಆಗಿ ಕಾಲನಂತರ ಅದು ಜಾಸ್ತಿ ಆಗ್ತಾ ಬರುತ್ತೆ. ಶ್ರೋತೃಗಳೇ, ದಯವಿಟ್ಟು ಮೊಬೈಲ್ ಇಯರ್ಫೋನನ್ನು ಮತ್ತು ಹೆಡ್ಫೋನನ್ನು ಹಾಕೋದನ್ನು ಅವಾಯ್ಡ್ ಮಾಡಿ. ಯಾವಾಗ ಮೊಬೈಲ್ ಇಯರ್ಫೋನ್ ಹಾಕೊಳ್ಳೋಂಥವ್ರು ಯಾರೇ ಜಾಸ್ತಿ ಅದನ್ನು ಉಪಯೋಗಿಸ್ತಿದ್ರೆ ಅವರಿಗೆ ಕಿವಿನಲ್ಲಿ ಗುಯ್ಯಂಥ ಶಬ್ದ ಬರುವಂಥದ್ದಕ್ಕೆ ಟಿನಿಟಸ್ ಅಂತ ಹೇಳ್ತೀವಿ. ಆ ಥರ ಕಂಡು ಬಂದಲ್ಲಿ ತತ್ಕ್ಷಣವಾಗಿ ಕಿವಿ ಮೂಗು ಗಂಟಲು ಡಾಕ್ಟರ್ನ ಸಂಪರ್ಕಿಸಿ. ಹಾಗೆ ನವಜಾತ ಶಿಶುಗಳ ಬಗ್ಗೆ ನಾವು ಈಗಾಗಲೇ ಹೇಳಿದ್ದೀನಿ. ನವಜಾತ ಶಿಶುಗಳು ಯಾವಾಗಲೇ ಹುಟ್ಟಿದಾಗ ಆ ಹುಟ್ಟಿದ ತಕ್ಷಣ ನಾವು ಓಟೋ ಅಕಾಸ್ಟಿಕ್ ಎಮಿಷನ್ ಅಂತ ಟೆಸ್ಟ್ ಮಾಡ್ತೀವಿ. ಇದು ಹೊರದೇಶದಲ್ಲಿ ಕಂಪಲ್ಸರಿ ಮಾಡಿದ್ದಾರೆ. ಯಾವುದೇ ಒಂದು ಮಗು ಆಸ್ಪತ್ರೆಯಿಂದ ಹುಟ್ಟಿದ ನಂತರ ಡಿಸ್ಚಾರ್ಜ್ ಆಗೋಕ್ಕಿಂತ ಮುಂಚೆ ಓಟೋ ಅಕಾಸ್ಟಿಕ್ ಎಮಿಷನ್ ಟೆಸ್ಟ್ ಮಾಡಿ ಅವರ ಶ್ರವಣ ತೊಂದರೆ ಇದೆಯೋ ಇಲ್ಲೋ ಅಂತ ಅದನ್ನು ಪರೀಕ್ಷೆ ಮಾಡ್ತಾರೆ. ಸಪೋಸ್ ಅದು ಸರಿಯಾಗಿತ್ತು ಅಂತಂದಾಗ ಅದು ಕಾರ್ಡನ್ನು ಅವರು ತಾಯಂದ್ರಿಗೆ ಹೇಳಿ ಕಳಿಸ್ತಾರೆ. ಸಪೋಸ್ ಅದರಲ್ಲಿ ರೆಫರ್ ಅಂತ ಬಂದಾಗ ಮುಂದಿನ ದಿನದಲ್ಲಿ ಅದನ್ನು ಫಾಲೋ ಅಪ್ ಮಾಡ್ತಾ ಬರ್ತೀವಿ. ಹೇಗಪ್ಪ ಅಂತಂದರೆ 2 ತಿಂಗಳು, 4 ತಿಂಗಳು, ಆಮೇಲೆ 6 ತಿಂಗಳು ಹೀಗೆ ಫಾಲೋ ಅಪ್ ಮಾಡಿದಾಗ ಅದರಲ್ಲಿ ನಾವು ಫಸ್ಟ್ ರೆಫರ್ ಅಂತ ಬಂದು ಆಮೇಲೆ ಮತ್ತೆ 1 ವೀಕ್ ಬಂದ ನಂತರ ಮತ್ತೆ ಎಗೈನ್ ಮತ್ತೆ ಮಾಡಿದಾಗ ಅದಕ್ಕೂ ರೆಫರ್ ಅಂತ ಬಂದಾಗ ಬೆರಾ ಟೆಸ್ಟ್ ಅಂತ ಮಾಡ್ತೀವಿ. ಆ ಬೆರಾ ಟೆಸ್ಟ್ ಮಾಡಿದಾಗ ಸ್ಕ್ರೀನಿಂಗ್ ಟೆಸ್ಟ್ ಮಾಡಿದ ಮೇಲೆ ಅದನ್ನು ಕನ್ಫರ್ಮೇಷನ್ ಮಾಡ್ಕೊತೀವಿ, ಆ ಹುಟ್ಟಿದ ಮಗುಗೆ ಶ್ರವಣದ ತೊಂದರೆ ಇದೆ ಅಂತ. ಈ ಶ್ರವಣದ ತೊಂದರೆ ಕಾರಣ ಏನಪ್ಪ ಅಂತಂದರೆ, ನಾವು ಆಗಲೇ ಹೇಳಿದಾಗ ಗರ್ಭಿಣಿಲಿರ್ಬೇಕಾದ್ರೆ ಟಾರ್ಚ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ನಾವು ಸಂಬಂಧಿಕರಲ್ಲಿ ಮದುವೆ ಆಗುವಂಥ ಕನ್ಸಾಂಗ್ಯುನಸ್ ಮ್ಯಾರೇಜ್ ಇರ್ಬೋದು, ಹಾಗೆ ಜೆನೆಟಿಕ್ ಕಾರಣಗಳಿಂದ ಹುಟ್ಟು ಮಗುವಿಗೆ ಕಿವುಡುತನ ಬರುವಂಥ ಸಾಧ್ಯತೆಗಳು ಇರ್ತದೆ. ಈಗ ಕಾಕ್ಲಿಯರ್ ಇಂಪ್ಲಾಂಟ್ ಕಾರ್ಯಕ್ರಮ ಸರ್ಕಾರದ ಅಡಿಯಲ್ಲಿ ಆಯುಷ್ಮಾನ್ ಭಾರತ್ ಅಡಿಯಲ್ಲಿ ಈಗ ಮೆಗ್ಗಾನ್ ಆಸ್ಪತ್ರೆಯಲ್ಲೂ ಸಹ ನಡೀತದೆ, ಇಡೀ ಕರ್ನಾಟಕದಲ್ಲಿ ನಡೀತದೆ, ಇಡೀ ಭಾರತ ದೇಶದಲ್ಲೂ ಸಹ ನಡೀತಾ ಇದೆ. ಹೀಗೆ ನಾವು ಮೆಗ್ಗಾನ್ ಆಸ್ಪತ್ರೆ ಇದುವರೆಗೂ 25 ಕೇಸು ನಾವು ಹುಟ್ಟು ಮಗುವಿನಂದರೆ ಲೆಸ್ ದೆನ್ 6 ಇಯರ್ಸ್ ಮಕ್ಕಳುಗಳಿಗೆ ಕಿವುಡುತನ, ಹುಟ್ಟು ಕಿವುಡುತನ ಮಕ್ಕಳುಗಳಿಗೆ ಐಡೆಂಟಿಫೈ ಮಾಡಿ ಸ್ಕ್ರೀನಿಂಗ್ ಮಾಡಿ ಅವ್ರ ಹಾಸ್ಪಿಟ್ಲಿಗೆ ಬಂದ ನಂತರ ನಾವು ಈಗಾಗಲೇ ಹೇಳಿದ ಹಾಗೆ OAE ಇವೆಲ್ಲ ಮಾಡಿದ ನಂತರ, ಬೆರಾ ಟೆಸ್ಟ್ ಮಾಡಿದ ನಂತರ, ಆಮೇಲೆ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ ಅಂತ ಹೇಳ್ತೀವಿ, HRCT temporal ಬೋನು ಮತ್ತು MRI ಇವೆಲ್ಲ ಮಾಡಿದ ನಂತರ, ಕಾಕ್ಲಿಯಾ ಸ್ಟೇಟಸ್ ನೋಡಿದ ನಂತರ ಇದು ಕಾಕ್ಲಿಯರ್ ಇಂಪ್ಲಾಂಟ್ ಸರ್ಜರಿಗೆ ನಾವು ಅಳವಡಿಸ್ತೀವಿ. ಇದು ಸುಮಾರು ಇದು ಸರ್ಕಾರದಿಂದ ಕೊಡುವಂಥದ್ದು APL BPL ಅನ್ನೋ ಯಾವುದೇ ಇಲ್ಲ. ಯಾವುದೇ ಮಗು 6 ವರ್ಷದ ಒಳಗಿರುವಂಥ ಮಕ್ಕಳುಗಳಿಗೆ ಅದು ಫ್ರೀಯಾಗಿ ಸರ್ಕಾರದಿಂದ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇದರ ಕಾಸ್ಟು 6 ಲಕ್ಷ, ಆದರೆ ಸರ್ಕಾರದಿಂದ ಇದು ಫ್ರೀ ಆಗಿರೋದ್ರಿಂದ ಸಾರ್ವಜನಿಕರು ಇದನ್ನು ಉಪಯೋಗ ಮಾಡ್ಕೋಬೇಕು. ಇದೇ ಹೊರಗಡೆ ಹೋದರೆ ಇದಕ್ಕೆ ಕಾಸ್ಟ್ ಒಂದು 15 ಲಕ್ಷ ಆಗತ್ತೆ. ಹೀಗೆ ನಾವು ನೋಡ್ತಾ ಹೋದಾಗ ಮಕ್ಕಳುಗಳಿಗೆ ಬರುವಂಥ ದಡಾರ ಇರ್ಬೋದು, ಮಮ್ಸ್ ಇರ್ಬೋದು, ರುಬೆಲಾ ಇರ್ಬೋದು, ಯಾವುದೇ ಒಂದು ಜ್ವರ ಬಂದಾಗ, ಹೈಗ್ರೇಡ್ ಫೀವರ್ ಬಂದಾಗ ನಾವು ಮಕ್ಕಳುಗಳಿಗೆ ಸರಿಯಾಗಿ ತಪಾಸಣೆ ಮಾಡಿಸಿ ಕಿವಿಗೆ ಆಗುವ ತೊಂದರೆಗಳನ್ನು ತಡೆಗಟ್ಟುವಂಥ ಮುನ್ನೆಚ್ಚರಿಕೆ ನಾವು ಮಾಡಲೇಬೇಕು. ಹೀಗೆ ಶ್ರವಣ ತೊಂದರೆ ಆಗತ್ತೆ, ಅವ್ರಿಗೆ ಏನು ಮಾಡಬೇಕು, ನಾವು ಅವರಿಗೆ ಸಹಕಾರ ಕೊಡಬೇಕು. ಈಗಾಗಲೇ ನಾವು ನೋಡಿದ್ದೀವಿ, ಮಕ್ಕಳಿಗೆ ಹುಟ್ಟಿದ ಮಗುಗೆ ಸ್ಕ್ರೀನಿಂಗ್ ಪ್ರೋಗ್ರಾಮ್ ಮಾಡಿ ಅವರಿಗೆ ಕಾಕ್ಲಿಯರ್ ಇಂಪ್ಲಾಂಟ್ ಮಾಡಿಸ್ಬೋದು. ಅದು ಸರ್ಕಾರದ ಎಲ್ಲ ಕಡೆಗೂ ವ್ಯವಸ್ಥೆ ಇದೆ, ಅದನ್ನು ಮಾಡಿಸುವಂಥ ವ್ಯವಸ್ಥೆನ ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕು. ಇದಾದ ನಂತರ ಬರುವಂಥ ಮಕ್ಕಳುಗಳಿಗೆ ಬರುವಂಥ ಅಡಿನಾಯ್ಡ್ಸಿಂದ, ಟಾನ್ಸಿಲಿಂದ ತೊಂದರೆ ಆಗುವಂಥ ಏನೋ ತೊಂದರೆ ಇತ್ತು ಅಂದು ಅದು ಇಮಿಡಿಯೇಟಾಗಿ ಅದನ್ನು ತೋರಿಸ್ಬಿಟ್ಟು ಅದರಿಂದ ಆಗುವಂಥ ತೊಂದರೆಯನ್ನು ಅದನ್ನು ದೂರ ಮಾಡಿಕೊಂಡು ಕಿವಿಗೆ ಮುಂದಿನ ದಿನದಲ್ಲಿ ಏನೇ ತೊಂದರೆ ಆಗದಿರೋ ಥರ ನೋಡ್ಕೊಳ್ಳುವಂಥ ವ್ಯವಸ್ಥೆನ ಮಾಡ್ಕೋಬೇಕು. ಇದಾದ ನಂತರ ದೊಡ್ಡವರಿಗೆ, ಈಗ ವಯಸ್ಸಾದವರಿಗೆ ಏನಾಗುತ್ತೆ, ಪ್ರಿಸ್ ಬಯಾಕ್ಯೂಸಿಸ್ ಅಂತ ಹೇಳ್ತೀವಿ. ನಾವು ಯಾವುದೇ ಹೇಳಿದ ತಕ್ಷಣ ನಾವೆಲ್ಲೇ ನೋಡ್ತೀವಿ, ವಯಸ್ಸಾದವರಿಗೆ ಕಿವಿ ಯಾವಾಗ ಕೇಳಿಸಲ್ಲ, ನಮ್ಮ ಚುರುಕುತನ ಸಹ ಕಮ್ಮಿ ಆಗ್ತಾ ಬರುತ್ತೆ. ಈಗಾಗಲೇ ನಮಗೆ ತಪ್ಪು ಹೇಗೆ ಕಣ್ಣಿಗೆ ಕಣ್ಣು ಕಾಣಿದಾಗ ನಮಗೆ ಕಣ್ಣು ಲೆನ್ಸ್ ಹೆಂಗೆ ಹಾಕಿಸ್ಕೊತೀವೋ, ನಾವು ಯಾವಾಗ ಕಿವಿ ಕೇಳಿಸಲ್ಲ ಅಂತಂದಾಗ ಸರಿಯಾಗಿ ತಪಾಸಣೆ, ಆಡಿಯೋಗ್ರಾಮ್, ಪ್ಯೂಟೋನ್ ಆಡಿಯೋಮೆಟ್ರಿ ಅಂತ ಹೇಳ್ತೀವಿ, ಅದನ್ನು ಮಾಡಿಸ್ಕೋಬೇಕು. ನಮಗೆ ನಿಜವಾಗ್ಲೂ ಅದು ಶ್ರವಣ ದೋಷ ನರದ ದೌರ್ಬಲ್ಯದಿಂದ ಆಗಿದೆ ಅಂತಂದರೆ ಡಾಕ್ಟರ್ ಏನಾರ ನಿಮಗೆ ಹೀರಿಂಗ್ ಏಡ್ ಏನಾರ ಸಲಹೆ ಕೊಟ್ಟರೆ ದಯವಿಟ್ಟು ಅದನ್ನು ಉಪಯೋಗ ಮಾಡಲೇಬೇಕು. ಯಾಕೆ ಅಂತಂದರೆ ನಾವು ಕೇಳೋದು ಮತ್ತು ಅದು ರಿಯಾಕ್ಷನ್, ನಾವು ಯಾವಾಗ ಕೇಳಿಸುತ್ತೆ ಆವಾಗ ರಿಯಾಕ್ಷನ್ ಕೊಡೋಕ್ಕೆ ನಾವು ಫಾಸ್ಟ್ ಆಗುತ್ತೆ. ನಾವು ಯಾವಾಗ ಅದು ಕೇಳಿಸೋದು ಕಮ್ಮಿ ಆಗುತ್ತೆ, ನರದ ದೌರ್ಬಲ್ಯ ಇತ್ತು ಅಂತಂದರೆ ನಮ್ಮ ಶಕ್ತಿ ಸಹ ಕಮ್ಮಿ ಆಗುತ್ತೆ. 4 ಜನ ಸೋಷಿಯಲ್ ಗ್ಯಾದರಿಂಗ್ ನಾವು ಇರಬೇಕಾದ್ರೆ ಅವ್ರು ಏನು ಹೇಳ್ತಾರೆ ಅನ್ನೋದು ಗೊತ್ತಾಗಲ್ಲ. ಕಾಲಕ್ರಮೇಣ ಅವರು ಹೇಳೋದನ್ನು ನಮಗೆ ಅರ್ಥ ಆಗಲ್ಲ, ಕೇಳತ್ತೆ ಅರ್ಥ ಆಗಲ್ಲ. ಹಾಗೆ ಒನ್ ವೇ ಆಗೋಗ್ಬಿಡ್ತೀವಿ. ಒಂದು ಟೈಮ್ ಏನಾಗುತ್ತೆ ಅಂತಂದರೆ ಕೊನೆ ಕ್ಷಣದಲ್ಲಿ ಬಂದಾಗ ಹೀರಿಂಗ್ ಏಡ್ ಹಾಕಿದ್ರೂ ಸಹ ಅದು ಉಪಯೋಗ ಆಗದಿರೋ ಸ್ಟೇಜಲ್ಲಿ ಬರುತ್ತೆ. ಶ್ರೋತೃಗಳೇ, ಈಗಿನ ದಿನದಲ್ಲಿ ನಾವು ಯಾವಾಗ ವಯಸ್ಸಾದವರಿಗಾಗಲಿ ಅವ್ರಿಗೆ ಯಾವಾಗ ಕಿವಿ ಕೇಳಿಸಲ್ಲ ಅಂತ ನಮ್ಮ ಮನೆಯಲ್ಲಿರುವಂಥ ತಂದೆ ತಾಯಿಗಳಾಗಲಿ ಅಥವಾ ಯಾರಿಗೇ ಆಗಲಿ ಏನೇ ತೊಂದರೆಯಿಂದ ಕಿವಿ ಕೇಳಿಸೋ ತೊಂದರೆ ಇತ್ತು ಅಂತಂದರೆ ತಕ್ಷಣವಾಗಿ ಕಿವಿ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಂಡು ಅದನ್ನು ಕ್ಲೀನ್ ಮಾಡಿಸ್ಕೊಂಡು ಕೇಳಿಸೋದ್ರ ಬಗ್ಗೆ ತುಂಬ ಗಮನ ಕೊಡಲೇಬೇಕು. ಈಗಾಗಲೇ ನಾನು ಹೇಳಿದಾಗೆ ಹೀರಿಂಗ್ ಏಡ್ ನಾವು ಹಾಕ್ಕೊಳ್ಳಿಲ್ಲ ಅಂತಂದರೆ ಏನಾಗುತ್ತೆ ಮುಂದೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಹೀರಿಂಗ್ ಏಡ್ ಹಾಕ್ಕೊಳ್ಳೋಕ್ಕೆ ನಮಗೆ ನಾಚಿಕೆ ಪಡ್ತೀವಿ, ಅದು ಹಾಕ್ಕೊಳ್ಳೋದ್ರಿಂದ ನಮಗೆ ಕಿವುಡ್ರು ಅಂತಾರೆ ಅಂತ. ಆ ಥರ ಅಂದ್ಕೊಳ್ಳೇಬಾರ್ದು. ನಾವು ಹಾಕ್ಕೊಳ್ಳಿಲ್ಲ ಅಂತಂದರೆ ಕಿವಿ ಕೇಳಿಸೋದು ಲಾಸು ಒಂದು ಸತಿ ಪ್ರಾರಂಭ ಆಯಿತು ಅಂತಾರೆ, ನರ ದೌರ್ಬಲ್ಯ ವರ್ಷದಲ್ಲಿ 10% ಲಾಸ್ ಆಗ್ತಾ ಬಂತು ಅಂದರೆ ಕ್ರಮೇಣ ಅದು 10ರಿಂದ 20 ಹೋಗಿ ಕೊನೆಗೆ ಸಿವಿಯರ್ ಆ ಥರ ಲಾಸ್ ತುಂಬ ಆಯಿತು ಅಂತಂದರೆ ಆವಾಗ ಹೀರಿಂಗ್ ಏಡ್ ಹಾಕ್ಕೊಳ್ಳೋಕ್ಕೂ ಮತ್ತೆ ಕಷ್ಟ ಆಗುತ್ತೆ. ಶ್ರವಣ ಸಾಧನ ಹಾಕ್ಕೊಳ್ಳೋದ್ರಿಂದ ವರ್ಷಕ್ಕೆ 10% ಲಾಸ್ ಆಗೋದನ್ನು 5% ಬರುತ್ತೆ. ಮತ್ತು ಸಾರ್ವಜನಿಕರವಾಗಿ ನಾವು ರಿಯಾಕ್ಷನ್ ಮಾಡೋದಾಗಲಿ ಅಥವಾ ರೆಸ್ಪಾನ್ಸಿಬಿಲಿಟಿಯಲ್ಲಿ ನಮಗೆ ತುಂಬ ಸಹಾಯವಾಗುತ್ತೆ. ಯಾವುದೇ ತೊಂದರೆ ಏನೇ ಆದರೂ ಸಹ ಕಿವಿ ಡಾಕ್ಟ್ರಿಗೆ ತೋರಿಸುವಂಥ ಮೊದಲ ಪ್ರಾಶಸ್ತ್ಯತೆ ಮಾಡಬೇಕು. ಇದೆಲ್ಲ ಆದಮೇಲೆ ಎಷ್ಟೋ ಜನಕ್ಕೆ ಏನಾಗುತ್ತೆ, ಮಿಷನ್ ಹಾಕಿದರೂ ಸಹ ಅದು ಉಪಯೋಗ ಆಗಲ್ಲ. ಆವಾಗ ಏನು ಮಾಡ್ತೀವಿ ಅಂತಂದರೆ ಅವರಿಗೆ ಕೌನ್ಸಿಲಿಂಗ್ ಮಾಡಿ ಆಪ್ತ ವಿಧಾನಗಳು ಅಂತ ಹೇಳ್ತೀವಿ. ಹಸ್ತಚಾಲನೆ, ಲಿಪ್ ರೀಡಿಂಗ್, ಸ್ಪೀಚ್ ಥೆರಪಿಸ್ಟ್ ಹತ್ರ ಕಳಿಸ್ಬಿಟ್ಟು ಅವರಿಗೆ ಲಿಪ್ ರೀಡಿಂಗಲ್ಲೇ ಕೆಲವನ್ನ ವಾಯ್ಸ್ಗಳನ್ನು ಅವರು ಇದು ಮಾಡೋವಂಥದ್ದು ವಿಧಾನಗಳು ಇದ್ದಾವೆ, ಅದನ್ನು ಸಹ ಅವರಿಗೆ ಟ್ರೈನಿಂಗ್ ಕೊಡ್ಬೋದು. ಈಗಿನ ದಿನದಲ್ಲಿ ಇಯರ್ಫೋನ್ ಹಾಕೊಳ್ಳೋದ್ರಿಂದ ಅಥವಾ ಹೆಡ್ಫೋನ್ ಹಾಕೊಳ್ಳೋದ್ರಿಂದ ನಮಗೆ ಹೀರಿಂಗ್ ಲಾಸ್ ಆಗುತ್ತೆ, ಕಿವಿಗೆ ತೊಂದರೆ ಆಗುತ್ತೆ, ಇದನ್ನು ಅಳವಡಿಸ್ಕೋಬಾರ್ದು ಅನ್ನೋದನ್ನು ನಾವು ಬ್ಲೂಟೂತ್ ಹಾಕ್ಕೊಂಡು ಹೋಗ್ತಾರೆ ಎಷ್ಟೋ ಜನ ನೋಡ್ತಾ ಇರ್ತೀವಿ, ಅದರಿಂದ ಸಹ ಹೀರಿಂಗ್ ಲಾಸ್ ಆಗುತ್ತೆ. ಅದನ್ನು ಅವಾಯ್ಡ್ ಮಾಡೋದನ್ನು ನಾವು ಜನರಿಗೆ ಹೇಳಬೇಕು. ಹೀಗೆ ವರ್ಷಕ್ಕೊಂದ್ಸತಿ ನಮ್ಮ ಮನೇಲಿ ಇರೋರೆಲ್ಲ ಕಿವಿ ಪರೀಕ್ಷೆ, ಹೇಗೆ ನಾವು ಕಣ್ಣಿಗೆ ಹೇಗೆ ಆದ್ಯತೆ ಕೊಡ್ತೀವಿ ಹಾಗೆ ಕಿವಿಗೆ ಆದ್ಯತೆ ಕೊಡಬೇಕು. ನಾವು ಎಷ್ಟೋ ಸತಿ ನಾವು ಪ್ರಾಕ್ಟೀಸಲ್ಲಿ ನೋಡ್ತೀವಿ, ಕಿವಿ ಸೋರ್ತಾ ಇರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಪೊರೆಯಲ್ಲಿ ತೂತ ಇರುತ್ತೆ ಅನ್ನೋದನ್ನು. ಅಷ್ಟು ನಾವು ನೆಗ್ಲೆಕ್ಟ್ ಮಾಡಿಕೊಂಡು ನೋಡ್ತೀವಿ. ಆ ಸೋರೋದು ಜಾಸ್ತಿ ಆಯಿತು ಅಂದಾಗ ಮುಂದಿನ ದಿನದಲ್ಲಿ ಅದು ಮೆದುಳಿಗೂ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಾರ್ವಜನಿಕರು ಕಿವಿ ಸೋರುವಿಕೆ ಬಗ್ಗೆ ಯಾವುದೇ ಥರದ ನೆಗ್ಲೆಕ್ಟ್ ಮಾಡದೆ ಕಿವಿ ಡಾಕ್ಟರ್ ಹತ್ರ ಹೋಗಿ ವರ್ಷಕ್ಕೊಂದು ಸತಿ ತಪಾಸಣೆ ಮಾಡಿಸೋದು ಒಳ್ಳೆಯದು. ಧನ್ಯವಾದಗಳು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.